Hi friends, Oneindia Kannadaಗೆ ಸ್ವಾಗತ. ಸ್ನೇಹಿತರೆ, ಭಾರತದ ಮಾಜಿ ಪ್ರಧಾನಿಯಾಗಿದ್ದಂತಹ Manamohan Singh ಅವರು ತಮ್ಮ ತೊಂಬತ್ತ ಎರಡನೇ ವರ್ಷದಲ್ಲಿ ನಿಧನರಾಗಿದ್ದಾರೆ. ನಿನ್ನೆ ಅವರ ದೇಹಾಂತ್ಯವಾಯಿತು. ನಿನ್ನೆ ನಮ್ಮೆಲ್ಲರನ್ನ ಬಿಟ್ಟು ಅವರು ಅಂದರೆ ಇಹಲೋಕವನ್ನು ತ್ಯಜಿಸಿದ್ರು ಅಂತ ಹೇಳಬಹುದು. ಇವರಿಗೆ ತೊಂಬತ್ತ ಎರಡು ವರ್ಷ ವಯಸ್ಸಾಗಿತ್ತು. ಇವರನ್ನ ಮಾಡರ್ನ್ ಇಂಡಿಯಾ ಹಿಸ್ಟ್ರಿಯಲ್ಲಿ ತುಂಬ ನೆನ್ ನೆನಪಿಸ್ಕೊಳ್ಬೇಕಾದಂತಹ ಒಬ್ಬ ವ್ಯಕ್ತಿ ಅಂತಾನೆ ಹೇಳಬಹುದು. ಹಾಗೆ ಮಾಡರ್ನ್ ಇಂಡಿಯಾದಲ್ಲಿ ಅಥವಾ ಆಧುನಿಕ ಭಾರತದಲ್ಲಿ ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸಿದಂತಹ ವ್ಯಕ್ತಿ ಇವರು. ಇದೀಗ ಇವ್ರ ಬಗ್ಗೆ ಇಂಡಿಯಾ ಹಾಗೆ ಇಂಟರ್ನ್ಯಾಷನಲ್ ಮೀಡಿಯಾಗಳು ಬಹಳ ಒಂದು ಇಂಟ್ರೆಸ್ಟ್ನ ತಗೊಂಡು ವರದಿಗಳನ್ನು ಪ್ರಕಟಿಸ್ತಾ ಇದೆ. ಒಂದರ ಮೇಲೆ ಒಂದರಂತೆ ವರದಿಗಳು ಬರ್ತಾ ಇದೆ. Manamohan Singh ಅವರ ಕೆಲಸ ಕಾರ್ಯಗಳಾಗಿರಬಹುದು, ಅವರ ಸಾಧನೆಗಳಾಗಿರಬಹುದು, ಇವೆಲ್ಲದರ ಬಗ್ಗೆ Manamohan Singh ಅವರ ಕುರಿತು ವರದಿಗಳ ಮೇಲೆ ವರದಿ ಬರ್ತಾ ಇದೆ. Former prime minister no more ಅಂತ ಹೇಳಿ, ಅಂದ್ರೆ ಇಂಡಿಯಾದ ಮಾಜಿ ಪ್ರಧಾನಿಗಳು ಇನ್ನಿಲ್ಲ ಅನ್ನುವ ಒಂದು ಹೆಡ್ಲೈನಲ್ಲಿ ಅನೇಕ ವರದಿಗಳು ಬರ್ತಾ ಇದೆ. ಸ್ನೇಹಿತರೆ, ಇದೇ ಸಂದರ್ಭದಲ್ಲಿ ನಿಮಗೆ Manamohan Singh ಅವರ ಒಂದು ಮಾತು ನಿಮಗೆ ನೆನಪಲ್ಲಿರಬಹುದು. ಏನು ಅಂತ ಅಂದ್ರೆ, history will kinder to me than media ಅಂತ ಹೇಳಿ. ಹೌದು, ಯಾಕಂತ ಹೇಳಿದ್ರೆ Manamohan Singh ಅವರು ಪ್ರಧಾನಿಯಾಗಿದ್ದಂತಹ ಸಂದರ್ಭದಲ್ಲಿ ಸಾಲು ಸಾಲು ಹಗರಣಗಳಾಯಿತು. ಈ ಸಂದರ್ಭದಲ್ಲಿ ಮೀಡಿಯಾಗಳು Manamohan Singh ಅವರಿಗೆ ಅನೇಕ ಪ್ರಶ್ನೆಗಳನ್ನ ಕೇಳ್ತಾ ಇದ್ರು. ಯಾಕೆ ಹೀಗಾಯಿತು, ಇದಕ್ಕೆ ನೀವು ಯಾವ ಕ್ರಮಗಳನ್ನ ಯಾಕೆ ಕೈಗೊಂಡಿಲ್ಲ ಅನ್ನುವಂತಹ ಪ್ರಶ್ನೆಗಳು ಕೂಡ ಕೇಳಲಿಕ್ಕೆ ಪ್ರಾರಂಭಿಸಿದ್ರು. ಆ ಸಂದರ್ಭದಲ್ಲಿ Manamohan Singh ಅವರು ಈ ರೀತಿಯ ಒಂದು ಮಾತನ್ನ ಹೇಳಿದ್ರು. ಈ ಸಂದರ್ಭದಲ್ಲಿ ಇದೀಗ Manamohan Singh ಅವರು ನಮ್ಮ ಜೊತೆಗೆ ಇಲ್ಲ. ಈ ಸಂದರ್ಭದಲ್ಲಿ ನಾವೇನ್ ಹೇಳ್ಬೇಕು ಅಂತ ಅಂದ್ರೆ ಅಂದ್ರೆ ಅವರ ಮಾತಿಗೆ ರಿಪ್ಲೈಯನ್ನ ಕೊಡ್ಬೇಕಂತ ಹೇಳಿದ್ರೆ, yes sir, history will kinder to you ಅಂತ ಹೇಳಿ ಹೇಳಬಹುದು. ಸ್ನೇಹಿತರೆ, Manamohan Singh ಅವರು ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕು ಸುಮಾರು ಹತ್ತು ವರ್ಷಗಳ ಕಾಲ ಸರ್ಕಾರವನ್ನು ನಡೆಸಿದ್ದಾರೆ. ಅಂದ್ರೆ ಅಧಿಕಾರವನ್ನ, ಪ್ರಧಾನಿಯಾಗಿ ಅಧಿಕಾರವನ್ನ ವಹಿಸಿಕೊಂಡಿದ್ದಾರೆ. ಇವರು ಪ್ರಧಾನಿಯಾಗಿದ್ದಂತಹ ಸಂದರ್ಭದಲ್ಲಿ ಸರ್ಕಾರವನ್ನು ನಡೆಸೋದು ತುಂಬಾ ಸುಲಭವಾಗಿರ್ಲಿಲ್ಲ. ಅನೇಕ ಸವಾಲುಗಳು ಕೂಡ ಇವರ ಎದುರಲ್ಲಿತ್ತು. ಆದ್ರೂ ಕೂಡ ಎಲ್ಲಾ ಧೈರ್ಯವನ್ನ ತೆಗೆದುಕೊಂಡು, ಅಂದ್ರೆ ಬೇರೆಯವ್ರು ಹೇಳಿದ ಮಾತುಗಳನ್ನಾಗಿರಬಹುದು, ತಾವೇ ಕೆಲವೊಂದು ನಿರ್ಧಾರಗಳನ್ನು ತೆಗೆದುಕೊಂಡು Manamohan Singh ಅವರು ಅಧಿಕಾರವನ್ನ ನಡೆಸಿದ್ರು ಅಂತ ಹೇಳಬಹುದು. ಇನ್ನು Manamohan Singh ಅವರ ಕುರಿತು ಹೆಚ್ಚಿನ ವಿಚಾರಗಳ ಕುರಿತು, ಅಂದ್ರೆ ಅವರ ಕಾಲದಲ್ಲಾದಂತಹ ಕೆಲವೊಂದು ಒಪ್ಪಂದಗಳಾಗಿರಬಹುದು, ಕೆಲವೊಂದು ನಿರ್ಧಾರಗಳನ್ನ ಅವರು ತೆಗೆದುಕೊಂಡ ರೀತಿಯಾಗಿರಬಹುದು, ಇದೆಲ್ಲವನ್ನ ನೋಡಿದ್ರೆ ಸಾವಿರದ ಒಂಬೈನೂರ ತೊಂಬತ್ತ ಒಂದರಲ್ಲಿ ದೇಶದಲ್ಲಿ ಆರ್ಥಿಕ ಸುಧಾರಣೆಗಳನ್ನ ಕೈಗೊಂಡಂತಹ ಶ್ರೇಯಸ್ಸು ಹಣಕಾಸು ಸಚಿವರಾಗಿರುವಂತಹ ಇವರಿಗೆ ಸಲ್ಲತ್ತೆ. ಇನ್ನು ಇವರು ಭಾರತ ಮತ್ತೆ ಅಮೆರಿಕದ ನಡುವೆ ನ್ಯೂಕ್ಲಿಯರ್ ಅಂದ್ರೆ ಪರಮಾಣು ಒಪ್ಪಂದದ ವಿಷಯ ಬಂದಾಗ ತಮ್ಮ ಸರ್ಕಾರವನ್ನೇ ಪಣಕ್ಕಿಟ್ಟು ಒಂದು ಗಟ್ಟಿಯಾದ ನಿಲುವನ್ನ ತಾಳಿದ್ರು. ಇದು ವಿಶ್ವದಾದ್ಯಂತ ವರ್ಲ್ಡ್ ವೈಡ್ ಅಲ್ಲಿ ಒಂದ್ ರೀತಿಯಲ್ಲಿ ಇದನ್ನ ಈ ಒಂದು ನಿರ್ಧಾರ ಬಹಳ ಆಶ್ಚರ್ಯವಾದ ವಾತಾವರಣವನ್ನ ಸೃಷ್ಟಿಸ್ತು ಅಂತಾನೆ ಹೇಳ್ಬಹುದು. ಏನ್ ಮಾಡಿದ್ರು ಅಂದ್ರೆ Manamohan Singh ಅವರು ಭಾರತ ಮತ್ತೆ ಅಮೆರಿಕದ ಪರಮಾಣು ಒಪ್ಪಂದಕ್ಕೆ ಸಹಿಯನ್ನ ಹಾಕ್ಲಿಕ್ಕೆ ಅಥವಾ ಒಂದು ಗ್ರೀನ್ ಸಿಗ್ನಲ್ ಅನ್ನ ಕೊಡ್ಲಿಕ್ಕೆ ಬಹಳ ಕಠಿಣವಾದಂತಹ ಒಂದು ಸ್ಟ್ರಾಂಗ್ ಆದ ನಿರ್ಧಾರವನ್ನ ತೆಗೆದುಕೊಂಡ್ರು. ಇನ್ನು ಇವರು ರಾಷ್ಟ್ರೀಯ ಹಿತಾಸಕ್ತಿಯಲ್ಲಿ ತೆಗೆದುಕೊಂಡಂತಹ, ರಾಷ್ಟ್ರೀಯ ಹಿತಾಸಕ್ತಿಗೆ ಸಂಬಂಧಪಟ್ಟಂಗೆ ತೆಗೆದುಕೊಂಡಂತಹ ನಿರ್ಧಾರಗಳು ಇಡೀ ಜಗತ್ತಿಗೆ ಒಂದು ರೀತಿಯಲ್ಲಿ ಉದಾಹರಣೆ ಅಂತಾನೆ ಹೇಳಬಹುದು. ಭಾರತ ಮತ್ತೆ ಅಮೆರಿಕದ ನಡುವಿನ ಪರಮಾಣು ಒಪ್ಪಂದ ಭಾರತದ ಮೇಲೆ ಹೇರಲಾದ ಪರಮಾಣು ನಿರ್ಬಂಧಗಳನ್ನು ಕೊನೆಗೊಳಿಸುವಲ್ಲಿ ಒಂದು ಮೈಲಿಗಲ್ಲು ಅಂತಾನೆ ಹೇಳಬಹುದು. ಇದಕ್ಕಾಗಿ Manamohan Singh ಅವರು ಏನ್ ಮಾಡಿದ್ರು ಅಂತ ಅಂದ್ರೆ ತಮ್ಮ ಎರಡೂ ರಾಜಕೀಯ ಪ್ರತಿಸ್ಪರ್ಧಿಗಳನ್ನ ಸೋಲಿಸಿದ್ರು. ಇದರೊಂದಿಗೆ ಅವರು ಭಾರತದ ಪ್ರಧಾನಿಯಾಗಿ ದೇಶದ ಇತಿಹಾಸದ ದಿಕ್ಕನ್ನೇ ಬದಲಿಸಿರುವಂತಹ ಒಂದು ನಿರ್ಧಾರಗಳನ್ನು ತೆಗೆದುಕೊಂಡ್ರು ಅಂತಾನೆ ಹೇಳಬಹುದು. ಇನ್ನು Manamohan Singh ಅವರು ಸಮ್ಮಿಶ್ರ ಯು ಪಿ ಎ ಸರ್ಕಾರವನ್ನು ಮುನ್ನಡೆಸ್ತಾ ಇದ್ದ ಕಾರಣ ಅಮೆರಿಕದೊಂದಿಗಿನ ನಾಗರಿಕ ಪರಮಾಣು ಕಾರ್ಯಕ್ರಮಕ್ಕೆ ಒಂದು ರೀತಿಯಲ್ಲಿ ತೀವ್ರವಾದ ವಿರೋಧ ವ್ಯಕ್ತಪಡಿಸಿದ್ರು. ಇನ್ನು ತಮ್ಮದೇ ಮೈತ್ರಿಕೂಟದಿಂದ ವಿರೋಧ ವ್ಯಕ್ತಪಡಿಸಿದಂತಹ ಅವರು ಅಂದಿನ ರಾಷ್ಟ್ರಪತಿ ಯಾರಾಗಿದ್ರು ಅಂತ ಅಂದ್ರೆ A P J Abdul Kalam ಅವರ ಒಂದು ಹೆಲ್ಪ್ನಿಂದಾಗಿ ಪರಮಾಣು ಒಪ್ಪಂದಕ್ಕೆ ತಮ್ಮ ವಿರೋಧವನ್ನ ಕೈಬಿಟ್ಟ ಕೆಲವು ಪಕ್ಷಗಳನ್ನ ಸಿಂಗ್ ಮನವೊಲಿಸ್ಲಿಕ್ಕೆ, ಅಂದ್ರೆ Manamohan Singh ಅವರು ಮನವೊಲಿಸ್ಲಿಕ್ಕೆ ಸಾಧ್ಯವಾಯಿತು. ಆದಾಗ್ಯೂ ಕೂಡ ಎಡಪಕ್ಷಗಳು ಒಪ್ಪಂದವನ್ನ ತೀವ್ರವಾಗಿ ವಿರೋಧಿಸ್ತಲೇ ಇದ್ವು ಮತ್ತು ಸರ್ಕಾರದಿಂದ ತಮ್ಮ ಬೆಂಬಲವನ್ನ ಹಿಂತೆಗೆದುಕೊಂಡ್ವು. ಇನ್ನು ಸಮಾಜವಾದಿ ಪಕ್ಷ ಇದೆಯಲ್ವಾ, ಇದು ಈ ಹಿಂದೆ ಎಡರಂಗವನ್ನ ವಿರೋಧಿಸಿ ಬೆಂಬಲಿಸಿತು, ಆದರೆ ತನ್ನ ನಿಲುವನ್ನ ಈ ವೇಳೆ ಬದಲಾಯಿಸಿತು. ಇನ್ನು ಅಮೆರಿಕದೊಂದಿಗಿನ ನಾಗರಿಕ ಪರಮಾಣು ಕಾರ್ಯಕ್ರಮಕ್ಕೆ ತೀವ್ರ ವಿರೋಧ ವ್ಯಕ್ತಪಡಿಸಿದ ರಾಜಕೀಯ ಪಕ್ಷಗಳು ಸಿಂಗ್ ಅವರ ಸರ್ಕಾರವನ್ನ ವಿಶ್ವಾಸದ ಪರೀಕ್ಷೆಗೆ ಒಳಪಡಿಸಲಾಯಿತು. ಆದರೆ ಅವರ ಸರ್ಕಾರ ಇನ್ನೂರ ಎಪ್ಪತ್ತೈದರಿಂದ ಇನ್ನೂರ ಐವತ್ತಾರು ಮತಗಳಿಂದ ಬದುಕುಳಿತು. ಇದರೊಂದಿಗೆ ಸಿಂಗ್ ಮತ್ತು ಆಗಿನ ಯುಎಸ್ ಅಧ್ಯಕ್ಷ ಜಾರ್ಜ್ ಡಬ್ಲ್ಯೂ ಬುಷ್ ಎರಡು ಸಾವಿರದ ಐದು ಜುಲೈ ಹದಿನೆಂಟರಂದು ಒಪ್ಪಂದದ ಚೌಕಟ್ಟಿನ ಮೇಲೆ ಜಂಟಿ ಘೋಷಣೆಯನ್ನ ಮಾಡಿದ್ರು ಮತ್ತು ಇದು ಔಪಚಾರಿಕವಾಗಿ ಅಕ್ಟೋಬರ್ ಎರಡು ಸಾವಿರದ ಎಂಟರಲ್ಲಿ ಜಾರಿಗೆ ಬಂತು. ಇನ್ನು ಅಮೆರಿಕದೊಂದಿಗೆ ಪರಮಾಣು ಒಪ್ಪಂದಕ್ಕೆ ಭಾರತ ಸಹಿ ಹಾಕಿದ್ದು ಒಂದು ಪ್ರಮುಖ ವಿನ್ ಅಥವಾ ಗೆಲುವು ಅಂತಾನೆ ಹೇಳಬಹುದು. ಈ ಒಪ್ಪಂದ ಭಾರತವನ್ನ ಜವಾಬ್ದಾರಿಯುತ ಪರಮಾಣು ಶಕ್ತಿ ಅಂತ ದೃಢಪಡಿಸ್ತು. ಇದ್ ಮಾತ್ರ ಅಲ್ಲ, ನಾಗರಿಕ ಕಾರ್ಯಕ್ರಮಗಳಿಗೆ ತಂತ್ರಜ್ಞಾನದೊಂದಿಗೆ ಭಾರತಕ್ಕೆ ಸಹಾಯ ಮಾಡಲಿಕ್ಕೆ ಅಮೆರಿಕಗೆ ಅವಕಾಶವನ್ನ ಮಾಡಿಕೊಡ್ತು. ಇನ್ನು ಪರಮಾಣು ಒಪ್ಪಂದದ ಬಗ್ಗೆ ಸಿಂಗ್ ತೆಗೆದುಕೊಂಡಂತಹ ಕೆಲವೊಂದು ನಿರ್ಧಾರಗಳಿತ್ತಲ್ವಾ, ಇದು ಭಾರತ ಮತ್ತೆ ಅಮೆರಿಕದ ಬಂಧವನ್ನ ಮತ್ತಷ್ಟು ಬಿಗಿಯಾಗುವಂತೆ, ಸ್ಟ್ರಾಂಗ್ ಆಗುವಂತೆ ಮಾಡಲಿಕ್ಕೆ ಸಹಾಯ ಮಾಡ್ತು. ಹಾಗೆ ಎರಡು ಸಾವಿರದ ಎಂಟರ ಆರ್ಥಿಕ ಹಿಂಜರಿತದ ಮೂಲಕ ದೇಶವನ್ನ ಮುನ್ನಡೆಸಿದ ರೀತಿಗೆ ಜನರು ಸಿಂಗ್ is king ಎಂಬ ಘೋಷಣೆಗಳೊಂದಿಗೆ, ಅಂದ್ರೆ ಎರಡು ಸಾವಿರದ ಎಂಟರಲ್ಲಿ ಭಾರತದಲ್ಲಿ ರಿಸೆಷನ್ ಆಯ್ತಲ್ವಾ, ಈ ಸಂದರ್ಭದಲ್ಲಿ ಇವರು Manamohan Singh ಅವರು ಅತ್ಯಂತ ಉತ್ತಮವಾಗಿ ದೇಶವನ್ನ ಮುನ್ನಡೆಸಿದ್ದಾರೆ. ಏನು ಅಂತ ಹೇಳಿದ್ರೆ ತುಂಬಾ ಸ್ಟ್ರಾಂಗ್ ಆಗಿತ್ಕೊಂಡು ದೇಶವನ್ನ ಮುನ್ನಡೆಸಿದ್ದಾರೆ ಅಂತ ಒಂದು ರೀಸನ್ಗೆ ಜನರು ಇವರನ್ನ ಸಿಂಗ್ is king ಅನ್ನುವಂತಹ ಘೋಷಣೆಯನ್ನ ಮಾಡಿದ್ರು. ಹಾಗೆ ಎರಡು ಸಾವಿರದ ಒಂಬತ್ತರಲ್ಲಿ ಅವರನ್ನ ಮತ್ತೆ ಅಧಿಕಾರಕ್ಕೆ ತರುವಲ್ಲಿ ಸಹಾಯ ಆಯಿತು. ಇನ್ನು Manamohan Singh ಅವರು ತುಂಬ ಸೌಮ್ಯ ಸ್ವಭಾವದವರು ಅಂತಾನೆ ಹೇಳಬಹುದು. ಯಾಕಂತ ಹೇಳಿದ್ರೆ ಅವ್ರು ಮಾತನಾಡುವ ಒಂದು ರೀತಿಯಾಗಿರಬಹುದು, ಎಷ್ಟು ಸೈಲೆಂಟ್ ಆಗಿದ್ರು, ಯಾವ ಮುಖದಲ್ಲಿ ದೊಡ್ಡ ದೊಡ್ಡ ಎಕ್ಸ್ಪ್ರೆಷನ್ಗಳನ್ನು ತೋರಿಸದೆ, ಜೋರಾಗಿ ಮಾತನಾಡದೆ ತುಂಬ ಸೌಮ್ಯ ಸ್ವಭಾವದವರು ಅಂತಾನೆ ಹೇಳಬಹುದು. ಇಂತಹ Manamohan Singh ಅವರು ದೇಶದ ರಾಜಕೀಯ ಲಾಬಿಗಳು ಮತ್ತು ತಮ್ಮ ಶತ್ರುಗಳನ್ನು ಧಿಕ್ಕರಿಸಿ ಅಮೆರಿಕದೊಂದಿಗೆ ಐತಿಹಾಸಿಕ ಪರಮಾಣು ಒಪ್ಪಂದವನ್ನು ಮಾಡಿದ್ರು. ಇವರ ಅವಧಿಯಲ್ಲಿ ದ್ವಿಪಕ್ಷೀಯ ಸಂಬಂಧಗಳನ್ನು ಹೊಸ ಮಟ್ಟಕ್ಕೆ ಕೊಂಡೊಯ್ದರು. Manamohan Singh ಅವರ ಅಂದಿನ ಸರ್ಕಾರ ಎಡಪಕ್ಷಗಳ ಬೆಂಬಲವನ್ನು ಅವಲಂಬಿಸಿತ್ತು ಅನ್ನೋದು ಗಮನಾರ್ಹ. ಇನ್ನು ಅಮೆರಿಕದೊಂದಿಗಿನ ಪರಮಾಣು ಒಪ್ಪಂದವನ್ನು ಬಲವಾಗಿ ವಿರೋಧಿಸಿದ ಎಡಪಕ್ಷಗಳು ಅಂದರೆ ಹರ್ಕಿಶನ್ ಸಿಂಗ್ ಸುರ್ಜಿತ್ ಅವರನ್ನ ಸಿಪಿಐಎಂ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಿಸಿದಾಗಿನಿಂದ ಹಲವು ತೊಂದರೆಗಳನ್ನು ಎದುರಿಸಬೇಕಾಯಿತು. ಒಟ್ನಲ್ಲಿ ಮಿತ್ರ ಪಕ್ಷಗಳ ವಿರೋಧವನ್ನು ಕೂಡ ಗಮನಕ್ಕೆ ತೆಗೆದುಕೊಳ್ಳದೆ, ಲೆಕ್ಕಿಸದೆ ಅಮೆರಿಕದ ಪರಮಾಣು ಒಪ್ಪಂದಕ್ಕೆ Manamohan Singh ಅವರು ಸಹಿ ಹಾಕಿ ದೇಶದಲ್ಲಿ ಆರ್ಥಿಕ ಹಿಂಜರಿತ ಉಂಟಾದಾಗ, ರಿಸೆಷನ್ ಉಂಟಾದಾಗ ಅದನ್ನು ಸಮರ್ಥವಾಗಿ ನಿರ್ವಹಿಸಿ ಸಿಂಗ್ is king ಅನ್ನುವಂತಹ ಒಂದು ಜನರ ಬಾಯಲ್ಲಿ ಇವರು ಮನೆ ಮಾತಾದ್ರು ಅಂತಲೇ ಹೇಳಬಹುದು. ಒಟ್ನಲ್ಲಿ ಇದೀಗ Manamohan Singh ಅವರು ನಮ್ಮ ನಡುವೆ ಇಲ್ಲ. ಆದರೆ ಅವರ ಕೆಲಸಗಳಾಗಿರಬಹುದು, ಅವರು ತೆಗೆದುಕೊಂಡ ನಿರ್ಧಾರಗಳಾಗಿರಬಹುದು, ಹಾಗೆ ಅವರು ಪ್ರಧಾನಿಯಾಗಿದ್ದಂತಹ ಸಂದರ್ಭದಲ್ಲಿ ಅವರು ಮಾಡಿದ ಒಳ್ಳೆಯ ಕೆಲಸಗಳಾಗಿರಬಹುದು, ಜನರು ಈಗಲೂ ಕೂಡ ನೆನೆಯುವಂತೆ ಸಹಕಾರಿಯಾಗಿದೆ. ಆದರೆ ಆ ಸಂದರ್ಭದಲ್ಲಿಯೂ ಕೂಡ Manamohan Singh ಅವರು ಕೆಲವೊಂದು ಸ್ಕ್ಯಾಮ್ಗಳಾಗಿರಬಹುದು, ಇದರ ಕುರಿತು ಅವರು ಯಾಕೆ ಹಗರಣಗಳ ಕುರಿತು ಮಾತಾಡಲಿಲ್ಲ, ಯಾಕೆ ಯಾಕೆ ಅದರ ಕುರಿತು ಜಾಸ್ತಿ ಅವರು ಅದನ್ನು ವಿರೋಧ ಮಾಡಲಿಲ್ಲ, ವಿರೋಧ ಮಾಡಿದ್ರೂ ಕೂಡ ಯಾಕೆ ಜಾಸ್ತಿಯಾಗಿ ಮಾಡಲಿಲ್ಲ, ಇದೆಲ್ಲವೂ ಕೂಡ ಪ್ರಶ್ನೆ ಈಗಲೂ ಕೂಡ ಜನರಲ್ಲಿ ಖಂಡಿತವಾಗಿಯೂ ಇದೆ ಅಂತಲೇ ಹೇಳಬಹುದು. ಧನ್ಯವಾದ.